ಎಲ್ಲರಿಗೂ ಬೆಳಗಿನ ಶುಭೋದಯ. ಕರ್ನಾಟಕ ಸರ್ಕಾರ ಆಯೋಜಿಸಲಾಗಿದೆ. ಸದರಿ ಪೂರ್ವಭಾವಿಯಾಗಿ ಇಂದು ಪತ್ರಿಕಾ ಮಾಧ್ಯಮ ಮಿತ್ರರನ್ನು ಕರೆದು ಒಂದು ಪ್ರೆಸ್ ಮೀಟನ್ನು ನಾವು ಆಯೋಜಿಸಿದ್ದೇವೆ. ಈ ಪ್ರೆಸ್ ಮೀಟ್ಗೆ ಸ್ವಾಗತವನ್ನು ಕೋರ್ತಾ, ಹಾಗೆ ನಮ್ಮ ಈ ಕಾರ್ಯಕ್ರಮದ ಉದ್ದೇಶ ವಿವರವಾಗಿ ನಮ್ಮ ಸಂಸ್ಥಾಪಕ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ವತಿಯಿಂದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನ ಈ ಬಾಗ್ಲೂರಿನ ಇಂಟರ್ನ್ಯಾಷನಲ್ ವಿಜಯ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ನಡೀತಾ ಇದೆ. ಇದೊಂದು ಐತಿಹಾಸಿಕ ಸಮ್ಮೇಳನ ಅಂತ ಹೇಳಲಿಕ್ಕೆ ತಪ್ಪಾಗಲಾರದು. ಕಾರಣ, ಇಡೀ ಶಿಕ್ಷಣ ಇಲಾಖೆ, ಕಂದಾಯ ಇಲಾಖೆ, ಜಿಲ್ಲಾ ಪಂಚಾಯಿತು, ಜಿಲ್ಲಾ ಪರಿಷತ್ತು, ಇಡೀ ಸರ್ಕಾರನೇ ನಮ್ಮೊಂದಿಗೆ ಕೈ ಜೋಡಿಸಿದೆ. ಮುಖ್ಯವಾಗಿ ಈ ಭಾಗದ ಭಾಗ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರಿಂದ ಹಿಡಿದು ಈ ಸುತ್ತಮುತ್ತಲ ಎಲ್ಲ ಪಂಚಾಯಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳಿಂದ ಇದ್ದು ಒಳ್ಳೆ ಸಪೋರ್ಟನ್ನು ಮಾಡಿದ್ದಾರೆ. ಇದರ ಉದ್ದೇಶ ಸರ್ವರಿಗೂ ವಿಜ್ಞಾನ, ನಮ್ಮ ನಡೆ ವಿಜ್ಞಾನದೆಡೆಗೆ ಕಾನ್ಸೆಪ್ಟನ್ನು ಇಟ್ಕೊಂಡು ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಅರವತ್ತು ಶಾಲೆಗಳಿಂದ ವಿಜ್ಞಾನದ ಮಾದರಿಗಳನ್ನು ಮಕ್ಕಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಒಂದು ವಿಜ್ಞಾನ ಮೇಳವೇ ಅಲ್ಲಿ ಪಕ್ಕದಲ್ಲಿ ನಡೀತಾ ಇದೆ. ಅದು ಒಂದು ಸ್ಟಾಲ್ ಹಾಕಿದ್ದೀವಿ, ಅರವತ್ತು ಸ್ಟಾಲ್ಗಳು ಆ ಕಡೆ ಇದೆ. ನಾಳೆ ನಮಗೆ ಉದಯಶಂಕರ್ ಪುರಾಣಿಕ್ ಅಂತ ಈ ಭಾರತ ಕಂಡಂತ ಶ್ರೇಷ್ಠ ವಿಜ್ಞಾನಿ ಉದಯಶಂಕರ್ ಪುರಾಣಿಕ್ ಸೈಬರ್ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇಡೀ ಭಾರತ ಕಂಡಂತ ಶ್ರೇಷ್ಠ ಇಸ್ರೋ ಚೇರ್ಮನ್ ಪ್ರೊಫೆಸರ್ ಕಿರಣ್ ಕುಮಾರ್ ಅವರು ನಮ್ಮ ವೈಜ್ಞಾನಿಕತೆ ಬಗ್ಗೆ ಮಾತನಾಡ್ತಾರೆ. ಇನ್ನು ಅನೇಕ ಮುಖ್ಯವಾಗಿ ಶ್ರೀಮನದ ತಲ್ಲಣಗಳೊಂದಿಗೆ ವಿಜ್ಞಾನ ಮತ್ತು ಮೌಢ್ಯತೆ, ಮಹಿಳೆ ಮತ್ತು ಮೌಢ್ಯತೆ ಬಗ್ಗೆ ಪ್ರೇಮ ಅಂತಕ್ಕಂಥ ಪ್ರಿನ್ಸಿಪಾಲ್ರವರು ಅವ್ರು ಬರ್ತಾ ಇದ್ದಾರೆ, ಮಾತನಾಡ್ತಾರೆ. ಸಾಕಷ್ಟು ಗೋಟಿ ಗೋಷ್ಠಿಗಳಿದೆ. ವಚನದಲ್ಲಿ ವೈಜ್ಞಾನಿಕತೆ ಅಂತ ಹೇಳಿ ಆ ಸಿ ಸೋಮಶೇಖರ್ ಮಾಜಿ ಜಿಲ್ಲಾಧಿಕಾರಿಗಳು ಅವರು ಕೂಡ ಗೋಷ್ಠಿಯಲ್ಲಿ ಪಾಲ್ಗೊಳ್ತಾರೆ. ಕ ಅಕಾಡೆಮಿಯವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಮುಖ್ಯವಾಗಿ ಕನಿಷ್ಠ ನಲವತ್ತರಿಂದ ಐವತ್ತು ಜನ ವಿಜ್ಞಾನಿಗಳೇ ಇಲ್ಲಿ ಈ ಕಾರ್ಯಕ್ರಮವನ್ನು ನೋಡ್ಲಿಕ್ಕೆ ಮುಂದಾಗಿದ್ದಾರೆ, ಬರ್ತಾ ಇದ್ದಾರೆ. ಎಸ್, ನಾವು ಪ್ರಥಮವಾಗಿ ಈ ಸಂಸ್ಥೆ ಪ್ರಾರಂಭ ಆಗಿದ್ದೇ ಡಿಸೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಇಪ್ಪತ್ತೊಂಬತ್ತನೇ ಯಾಕೆ ಆಯ್ಕೆ ಮಾಡ್ಕೊಂಡಿದೀವಿ ಅಂದ್ರೆ, ಚಿಂತಕರ ಚಾವಡಿಯಿಂದ ಬಂದಂತಹ ಮಾನ್ಯ ಮುಖ್ಯಮಂತ್ರಿಗಳು ಡಿಶ ಡಿಸೆಂಬರ್ ಇಪ್ಪತ್ತೊಂಬತ್ತನ್ನ ವೈಚಾರಿಕ ದಿನಾಚರಣೆ ಅಂತ ಹೇಳಿ ಘೋಷಣೆ ಮಾಡಿದ್ರು.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, follow ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.